ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇವತ್ತು ನಾನು ಪುಲಾವ್ ಮಾಡ್ತಾ ಇದ್ದೀನಿ, ವೆಜಿಟೇಬಲ್ ಪುಲಾವ್. ಅಂದರೆ ವೆಜಿಟೇಬಲ್ಸ್ ಜಾಸ್ತಿ ಇಲ್ಲ, ಇರೋದ್ರಲ್ಲೇ ನಾನು ಅಡ್ಜಸ್ಟ್ ಮಾಡಿ ಮಾಡ್ತಾ ಇದ್ದೀನಿ. ಏನಿದೆ ಅಂದರೆ ಆಲೂಗಡ್ಡೆ ಮತ್ತು ಹೂಕೋಸು ಮತ್ತು ಕ್ಯಾರೆಟ್, ಇವು ಮೂರೇ ಇದಾವೆ ನೋಡಿರಿ. ಇದರಲ್ಲೇ ನಾನು ವೆಜಿಟೇಬಲ್ ಪುಲಾವ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಇದು ಮಾಡೋಕ್ಕೋಸ್ಕರ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿಣ, ಖಾರದ ಪುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದು ಗರಂ ಮಸಾಲ, ಲವಂಗ, ಚಕ್ಕೆ, ಏಲಕ್ಕಿ. ಇಂಗ್ರೀಡಿಯೆಂಟ್ಸ್ ನೋಡಿದ್ರಲ್ಲ ಫ್ರೆಂಡ್ಸು, ಬನ್ನಿ ತೋರಿಸ್ಕೊಡ್ತೀನಿ. ಸಿಂಪಲಾಗಿ ಟೇಸ್ಟಿಯಾಗಿ ಬಿಡಿ ಬಿಡಿಯಾಗಿ ವೆಜಿಟೇಬಲ್ ಪುಲಾವ್ ಹೇಗೆ ಮಾಡೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟ್ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇದನ್ನು ಚಟಪಟ ಅನ್ನತ್ತೆ. ಕರೆಂಟ್ ಹೋಗ್ಬಿಟ್ಟೈತೆ, ಅದಕ್ಕೆ ಕ್ಲಿಯರ್ ಕಾಣಿಸ್ತಾ ಇಲ್ಲ ನೋಡ್ರಿ. ಈರುಳ್ಳಿ ಮತ್ತು ಇದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಗೋಲ್ಡನ್ ಕಲರ್ ಬರೋವರೆಗೆ ಈರುಳ್ಳಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಫ್ರೈ ಆಗಿದೆ, ಗೋಲ್ಡನ್ ಕಲರ್ ಆಗಿದೆ ಅಲ್ಲ. ಇವಾಗ ಅದ್ರ ಜೊತೆಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಗಬೇಕಲ್ಲ ಅದು. ಇಷ್ಟು ಫ್ರೈ ಆದ ನಂತರ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಮತ್ತು ಖಾರದ ಪುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದು ಅರಿಶಿನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಅರಿಶಿನ ಉಪ್ಪನ್ನು ಕಡಿಮೆ ಹಾಕ್ಕೊಂಡಿದ್ದೀನಿ. ಅದು ನೀರು ಅಂದಾಜು ಹಾಕ್ತೀವಲ್ಲ, ಆವಾಗ ನೋಡಿಬಿಟ್ಟು ಕಡಿಮೆ ಇದ್ದರೆ ಮತ್ತೊಂದು ಸಾರಿ ಹಾಕ್ಕೊಂಡು ಬರ್ತೀನಿ. ಇದು ಹಾಕೊಂಡಿದ ನಂತರ ನಾನು ಮತ್ತೊಂದಿಷ್ಟು ಇದು ಗರಂ ಮಸಾಲ ಪೌಡ್ರ್ ಇರುತ್ತಲ್ಲ, ಆವಾಗಲೇ ಲವಂಗ ಇಲೈಚಿ ಚಕ್ಲ ಹಾಕ್ಕೊಂಡಿದ್ದೀನಲ್ಲ, ಇವಾಗ ಗರಂ ಮಸಾಲ ಪೌಡ್ರ್ ಹಾಕ್ಕೊತಾ ಇದ್ದೀನಿ ನೋಡಿರಿ. ಇವಾಗ ಇದಕ್ಕೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಮ್ಮ. ಮಿಕ್ಸ್ ಮಾಡಿ ಚೆನ್ನಾಗಿ ಇದಕ್ಕೆ ಫ್ರೈ ಮಾಡ್ಕೊಳ್ಳಮ್ಮ. ಓಕೆ, ಮೆತ್ತಗಾಗೋವರೆಗೆ. ನೋಡಿ, ಇವಾಗ ಟೊಮೆಟೊ ಇಷ್ಟು ಮೆತ್ತಗಾಗಿದೆ. ಅಯ್ಯ, ಇದು ಇದ್ರದ್ದು ಬಿಸಿ ಬಿಸಿ ಅದು ಹೊಗೆ ಬರುತ್ತಲ್ಲ, ಫೋನ್ ಕ್ಯಾಮ್ರಾನೇ ಪೂರ್ತಿ ಅದು ಇದಾಗ್ಬಿಡುತ್ತೆ, ಕಾಣಿಸಂಗಿಲ್ಲ ನೋಡ್ರಿ. ಇದು ಇಷ್ಟು ಮೆತ್ತಗಾಗಿದೆಯಲ್ಲ ಫ್ರೆಂಡ್ಸು ಮಸಾಲೆ. ಇವಾಗ ಇದ್ರ ಜೊತೆಗೆ ಇದು ವೆಜಿಟೇಬಲ್ ಮಿಕ್ಸ್ ಮಾಡ್ಕೊತೀನಿ. ಇದು ತೊಳೆದು ಈ ಪುಟ್ಟಿಯಲ್ಲಿ ಹಾಕಿಟ್ಟಿದ್ದೆ ನೋಡ್ರಿ ನಾನು. ನೋಡಿ, ವೆಜಿಟೇಬಲ್ ಹಾಕ್ಕೊಂಡಿದ್ದೀನಿ. ಇವಾಗ ಫಟಾಫಟ್ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಇದು ಸ್ವಲ್ಪ ಹೊತ್ತ ಫ್ರೈ ಆಗಲಿ. ನೋಡಿ, ವೆಜಿಟೇಬಲ್ಲು ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಇವಾಗ ಒಂದೆರಡು ನಿಮಿಷ ಪ್ಲೇಟ್ ಬಂದ್ ಮಾಡ್ತೀನಿ, ಚೆನ್ನಾಗಿ ಅದು ಫ್ರೈ ಆಗಲಿ ಮಸಾಲೆ ಜೊತೆಗೆ ತರಕಾರಿ. ಅಕ್ಕಿ ತೊಳೆದಿಟ್ಟಿದ್ದೀನಿ ನಾನು. ಇವಾಗ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಇವಾಗಲೇ. ಆಮೇಲೆ ನಾನು ನೀರು ಹಾಕ್ತೀನಿ, ಯಾಕಂದರೆ ಹೇಳ್ತೀನಿ ನಿಮಗೆ ಫಸ್ಟ್ ಅಕ್ಕಿ ಹಾಕೊಂಡ ನಂತರ. ನೋಡಿರಿ, ಇದು ಮಸಾಲೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಿ ಫ್ರೈ ಆಗಿದೆ ಚೆನ್ನಾಗಿ. ಇವಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ ಫಸ್ಟ್ ಆಫ್ ಆಲ್ ಇದ್ರ ಜೊತೆಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಅಕ್ಕಿ ಕೂಡ ಹಾಕೊಂಡ್ಬಿಟ್ಟೆ. ಅಕ್ಕಿ ಇದು ಮಸಾಲೆ ಜೊತೆಗೆ ಹಾಕೊಂಡ್ಬಿಟ್ಟು ನಾನು ಫ್ರೈ ಮಾಡ್ತಾ ಇದ್ದೀನಿ. ಒಂದು ಜಾಸ್ತಿ ಹೊತ್ತು ಮಾಡಬಾರ್ದು, ಒಂದೆರಡೇ ನಿಮಿಷ ಮಾಡಿಬಿಟ್ಟು ಆಮೇಲೆ ನೀರು ಹಾಕ್ಬೋದು. ಹಾಕಿದರೆ ಟೇಸ್ಟಿನೂ ಆಗುತ್ತೆ ಮತ್ತು ಅನ್ನ ಬಿಡಿ ಬಿಡಿನೂ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಹಾಕ್ತೀನಿ. ಮತ್ತು ನೀರಿನ ಕ್ವಾಂಟಿಟಿನೂ ಚೆನ್ನಾಗಿ ಗೊತ್ತಾಗುತ್ತೆ, ಈಸಿ ಆಗುತ್ತೆ ಹಾಕೋಕ್ಕೋಸ್ಕರ. ಓಕೆ ಫ್ರೆಂಡ್ಸು, ನೋಡಿ ಈ ಥರ ಹಾಕಿಬಿಟ್ಟು ನಾನು ನೋಡಿ ಈ ಥರ ಮಿಕ್ಸ್ ಮಾಡಿದ ನಂತರ ಇವಾಗ ನಾನು ನೀರು ಹಾಕ್ಕೊತಾ ಇದ್ದೀನಿ. ಓಕೆ, ನೋಡಿ ನೀರು ಹಾಕ್ಕೊಂಡಿದ್ದೀನಿ ಇವಾಗ. ಇವಾಗ ನಾನು ಆವಾಗಲೇ ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೆ. ಯಾಕಂದರೆ ಉಪ್ಪು ಕಡಿಮೆನೇ ಹಾಕಬೇಕು, ಏನಾದರೂ ಮಾಡಿದ್ರೇನು ಆಮೇಲೆ ಬೇಕಾದರೆ ಹಾಕೋಬೋದು. ಯಾಕಂದರೆ ಉಪ್ಪು ಜಾಸ್ತಿ ಆದರೆ <laughs> ತೆಗಿಯೋಕೆ ಬರೋಲ್ಲ, ಕಡಿಮೆ ಆದರೆ ಹಾಕ್ಕೋಬೋದಲ್ವಾ, ಅದಕ್ಕೋಸ್ಕರ. ಇವಾಗ ನೋಡಿ, ಇವಾಗ ಉಪ್ಪು ಹಾಕ್ಕೊತ ಇದ್ದೀನಿ ಮತ್ತೊಂದಿಷ್ಟು. ಕಡಿಮೆ ಆಗಿದೆ, ಅದಕ್ಕೋಸ್ಕರ ನೋಡಿದ್ದೀನಿ. ಓಕೆ ಓಕೆ, ಇಷ್ಟೆಲ್ಲ ಆದಮೇಲೆ ಇದೆಲ್ಲ ಸ್ಟಾರ್ ಫುಲ್, ನಾವು ಬಿರಿಯಾನಿ ಸ್ಟಾರ್ ಫುಲ್ ಅಂತ ಬರುತ್ತಲ್ಲ, ಲವಂಗ, ಚಕ್ಕೆ, ಏಲಕ್ಕಿದಲ್ಲಿ ಅವು ಇವೆಲ್ಲ ಬ್ಲ್ಯಾಕ್ ಕಾಣಿಸ್ತಾ ಇರೋದು. ಓಕೆ, ಇಷ್ಟಾದಮೇಲೆ ಕೊತ್ತಂಬರಿ ಪುದೀನ ಹಾಕಬೇಕು ಫ್ರೆಂಡ್ಸ್, ತುಂಬ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಬಟ್ ನನ್ನ ಹತ್ರ ಇಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿ ಅಡುಗೆ ಮಾಡ್ತಾಯಿದ್ದೀನಿ, ಆದ್ರೆ ಟೇಸ್ಟಿ ಆಗುತ್ತೆ. <laughs> ಓಕೆನಾ? ಓಕೆ, ಇವಾಗ ಇದಕ್ಕೆ ಮುಚ್ಚಳ ಮುಚ್ತೀನಿ. ಒಂದು 2 ಸಿಟಿ ಬಂದರೆ ಆಯಿತು, ರೆಡಿ ಆಗಿಬಿಡುತ್ತೆ. ಓಕೆ, ಮುಚ್ಚಳ ಹಚ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಅದು ಪಲಾವ್ ಮಾಡ್ತಾ ಇದ್ದಲ್ಲ, ಅದು ಪಲಾವ್ ರೆಡಿ ಆಗೋವರೆಗೆ ಇದು ಕ್ಯಾರೆಟು ಮತ್ತು ಏನಂತಾರೆ, ಕ್ಯಾರೆಟು, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಇವು ಮೂರು ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದ್ರ ಜೊತೆಗೆ ಇವಾಗ ಮೊಸರು ಹಾಕ್ಕೊತ ಇದ್ದೀನಿ ನೋಡಿರಿ. ಕಚುಂಬರ್ ಅಂತ ಹೇಳ್ತೀವಿ ನಾವು, ನೀವು ಮೊಸರು ಚಟ್ನಿ ಅಂತ ಹೇಳ್ತೀರಾ. ಇದು 10 ರೂಪಾಯಿ ಪ್ಯಾಕೆಟ್ ತರಿಸಿದ್ದೆ ಫ್ರೆಂಡ್ಸ್. ಇವಾಗ ನೋಡಿರಿ, ಇವಾಗ ಇದು ಮಿಕ್ಸ್ ಮಾಡ್ಕೊತ ಇದ್ದೀನಿ ಚೆನ್ನಾಗಿ. ಸ್ವಲ್ಪ ಬೇಕಾದ್ರೆ ನೀರು ಹಾಕ್ಕೋಬೋದು. ಸ್ವಲ್ಪ ಪಾನಿಲಿಕ್ಕೆ ಹಾಕು. ಸ್ವಲ್ಪ ನೀರು ಹಾಕ್ಕೊತ ಇದ್ದೀನಿ, ಜಾಸ್ತಿ ಇಲ್ಲ. ಇದರಲ್ಲಿ ಇನ್ನೂ ಕೊತ್ತಂಬರಿ ಹಾಕಬೇಕು ಫ್ರೆಂಡ್ಸು, ಚೆನ್ನಾಗಾಗುತ್ತೆ. ಬಟ್ ಕೊತ್ತಂಬರಿ ಇಲ್ಲಲ್ಲ, ಅದಕ್ಕೆ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿದ್ದೀನಿ. ನೋಡಿರಿ, ರೆಡಿ ಆಯ್ತಿದು ಕಚುಂಬರ್. ಇಟ್ಟು ಬಂದಿತ್ತು, ಆಫ್ ಮಾಡಿದ್ದೀನಿ. ನೋಡಿ, ಪಲಾವ್ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಘಮ ಘಮ ಅಂತ ಇದೆ. ನೋಡಿ, ವೆಜಿಟೇಬಲ್ ಪಲಾವ್ ಜೊತೆಗೆ ಮೊಸರು ಚಟ್ನಿ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಆಯಿತು, ಇವತ್ತಿನ ನಾಷ್ಟ ರೆಡಿ ಅಂತೂ ಆಯಿತು. ಇವಾಗ ಫಟಾಫಟ್ ಮಕ್ಕಳಿಗೆ ನಾಷ್ಟ ಕೊಟ್ಬಿಡ್ತೀನಿ. ನೋಡ್ರಿ, ಹುಡುಗರು ಇವಾಗ ರಿಮ್ಶಾ ಮತ್ತು ಅಪ್ಪು ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ ಫ್ರೆಂಡ್ಸ್. ಮೈ ಸ್ನಾನ ಮಾಡಿದ್ದಾರೆ, ಇನ್ನು ಜಡಿ ಹಾಕಿಲ್ಲ. ಫಸ್ಟ್ ನಾಷ್ಟ ಮಾಡ್ಕೊಂಡು ಮೇಲೆ ಆಮೇಲೆ ಮತ್ತೆ ನಾನು ಜಡಿ ಹಾಕಿ ರೆಡಿ ಮಾಡ್ತೀನಿ ಅವರಿಗೆ. ಓಕೆ ರಿಮ್ಶಾ, ಅವಾಗಿನವರೆಗೆ ಟಿಫಿನ್ ಕಟ್ತೀನಿ ಫ್ರೆಂಡ್ಸು. ನೋಡಿ ಫ್ರೆಂಡ್ಸು, ಇವಾಗ ಟಿಫಿನ್ ಕಟ್ತಾ ಇದ್ದೀನಿ. ಅಲ್ಲಿ ಅವ್ರಿಗೆ ಟಿಫಿನ್ ಕೊಟ್ಟಿದ್ದೀನಲ್ಲ, ಇಲ್ಲಿ ಟಿಫಿನ್ ಕಟ್ತಾ ಇದ್ದೀನಿ. ನೋಡಿ, ಮಕ್ಕಳದು ಟಿಫಿನೂ ರೆಡಿ ಆಯಿತು. ಇದು ಮೊಸರು ಚಟ್ನಿ ಇದೆಲ್ಲ ಫ್ರೆಂಡ್ಸು, ರಿಮ್ಶಾಗೆ ಅಷ್ಟೇ ಇದು. ಅಫು ತಿನ್ನಲ್ಲ ಮೊಸರು ಅಂದರೆ, ಅವ್ನಿಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ಅವನಿಗೆ ಟೊಮೆಟೊ ಚಟ್ನಿ ಹಾಕಿದ್ದೀನಿ. ಅವನಿಗೆ ಟೊಮೆಟೊ ಚಟ್ನಿ ಅಂದರೆ ಇಷ್ಟ, ಅದಕ್ಕೆ ಕೇಳಿಬಿಟ್ಟು ಹಾಕಿದ್ದೀನಿ ನೋಡಿರಿ. ಆಯ್ತು, ಇವಾಗ ಪಟಾಪಟ್ ಟಿಫಿನ್ ಕಟ್ತೀನಿ. ನೋಡಿ ಫ್ರೆಂಡ್ಸ್, ರಿಮ್ಶಾ ಅಫು ರೆಡಿ ಆದರು, ಪೂರ್ತಿ ಕಂಪ್ಲೀಟಾಗಿ ರೆಡಿ ಆದರು. ಇವಾಗ ಜಡಿ ಹಾಕಿ ರೆಡಿ ಮಾಡಿದ್ದೀನಿ ನೋಡಿರಿ. ರಿಮ್ಶಾಗೆ ಅಪ್ಪುಗೆ ಬಾಚಿದೆ. ठीक है ರಿಮ್ಶಾ, ಬಾಯ್. ವ್ಯಾನಿಂದ ವೇಟ್ ಮಾಡ್ತಾ ಇದ್ದಾರೆ ಇವರು ಇವಾಗೆ, ಅಲ್ವಾ? ಅವಾಗಿನವ್ರಿಗೆ ಕುರ್ಕುರೆ ತೊಗೊಂಡ್ ಬರ್ರಿ ಹೋಗ್ರಿ ಅಂಗಡಿಗೆ. ಹಾಂ, ನೋಡಿ ಫ್ರೆಂಡ್ಸ್, ತೊಗೊಂಡ್ ಬಂದು. ನೋಡಿ, ಕುರ್ಕುರೆ ತೊಗೊಂಡ್ ಬಂದ್ರು. ಇಂಟರ್ವೆಲ್ ಅಲ್ಲಿ ತಿನ್ಬೇಕಿದೆ. ಏನು? ಓಕೆ, ಇಟ್ಕೊಳ್ರಿ ಇವಾಗ.
Finger chips
ಆಲೂ 65 ಅಂತಪ್ಪ ಇದು. <laughs> तेरा कौन सा है अफू? कहीं घुमा, अरे यूं घुमा नहीं, उल्टा है वो। जल्दी कर।
पट्या <laughs> क्या? पॉप ट्यूब, पॉप ट्यूब कहते बा। ठीक है, ठीक है, रख लो जल्दी फटाफट, वैन आ जाती है अभी।
बोले तो यूं यूं खींचने का रहता नहीं।
हाँ।
वो
खिलौना है, खिलौना की खाने वाला खींचने का क्या है वो? खिलौना। ಆಟದ ಸಾಮಾನು ಬರುತ್ತಂತೆ ಅದರಲ್ಲಿ।
खाने।
इसके अंदर खाने का।
खाने का भी आता है, खेलने का भी आता है।
उसमें ना आपको इसमें।
इसमें खाली खाने का।
<laughs> बहुत वजन है निमा। रुक जा, वैन आने के बाद बैग डालेगा रिमशा।
छोटी।
वजन है नहीं है।
छोटी सा।
ठीक है, वैन आई देगा अभी। साउंड आ रहा है ना? <laughs> फर्स्ट पहन ली रिमशा, जल्दी जल्दी, टाइम हुआ। ವ್ಯಾನಿಂದ ವೇಟ್ ಮಾಡ್ತಾ ಇದ್ದಾರೆ. ವ್ಯಾನು ಅದು ರೌಂಡ್ ಸುತ್ತ ಅದು ಯೂ ಟರ್ನ್ ಹಾಕಿ ಬರುತ್ತೆ. चलो चलो चलो। रिमशा तो सामने बैठी थी ना वहाँ। जाओ। तो कम कहा। हाँ, चलो। हाँ हाँ, ಲಾಸ್ಟ್ ನಕ್ಕೊಮ್ಮ. ಹಾಂ, ಅಲ್ಲಿ ಇಟ್ಬಿಡ್ರಿ, ಆಕಿ ಬರಲ್ಲಲ್ಲ. ಓಕೆ ರಿಮ್ಶಾ, आराम से बैठ मम्मा। ಬಾಯ್ ರಿಮು, ಬಾಯ್, ಅಲ್ಲಾ ಹಾಫೀಸ್. ಓಕೆ ಫ್ರೆಂಡ್ಸ್, ಮಕ್ಕಳಂತರೂ ಸ್ಕೂಲಿಗೆ ಹೋದರು. ಇವಾಗ ನೋಡಿ, ನಾನು ಮಾಡಿರುವ ರೆಸಿಪಿ ವೆಜಿಟೇಬಲ್ ಪುಲಾವ್ ಬಿಡಿ ಬಿಡಿಯಾಗಿ ಹೇಗೆ ಮಾಡುವುದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಸಿಂಪಲಾಗಿ ಮನೆಯಲ್ಲಿ ಇರುವುದರಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡಿದ್ದೀನಿ. ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಮತ್ತು ಇನ್ನೂ ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ. ನಮಗೂ ಗೊತ್ತಾಗುತ್ತೆ ನೀವು ನಮಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ನೀವು ನಮ್ಮ ಪುಲಾವ್ ಇಷ್ಟ ಆಗಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಮತ್ತು ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ನಮ್ಮ ಚಾನೆಲ್, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. Bye friends.